ಹಾಯ್ ಫ್ರೆಂಡ್ಸ್, ನಮಸ್ತೆ. Coin Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ನಾಣ್ಯದ ಬಗ್ಗೆ ತಿಳ್ಕೊಳ್ಳೋಣ.
ನಮಸ್ಕಾರ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ಹತ್ತು ರೂಪಾಯಿನ ಕೊಮೊಮರೇಟಿವ್ ಸೀರೀಸ್ನಲ್ಲಿ ಲಾಂಚ್ ಆಗಿರುವಂತಹ ಮಾತಾ ವೈಷ್ಣೋದೇವಿಯವರ ಕಾಯಿನ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈ ಕಾಯಿನ್ ಬಗ್ಗೆ ತುಂಬ ಹಿಸ್ಟ್ರಿ ಇದೆ, ಅದನ್ನೆಲ್ಲ ಆಮೇಲೆ ಮಾತಾಡೋಣ. ಸೊ ಈ ಒಂದು ಕಾಯಿನ್ನು ಎರಡು ಸಾವಿರದ ಹನ್ನೆರಡರ ಕೊಮೊಮರೇಟಿವ್ ಸೀರೀಸ್ನಲ್ಲಿ, ಹತ್ತು ರೂಪಾಯಿನ ಕೊಮೊಮರೇಟಿವ್ ಸೀರೀಸ್ನಲ್ಲಿ ಲಾಂಚ್ ಆಗಿರುವಂಥದ್ದು. ಹೈದರಾಬಾದ್ ಮತ್ತು ಮುಂಬೈ ಮಿಂಟ್ಗಳಿಂದ ಈ ಒಂದು ನಾಣ್ಯ ಬಿಡುಗಡೆ ಆಗಿರುವಂಥದ್ದು. ಮುಂಬೈ ಅಂದರೆ ಡೈಮಂಡ್ ಶೇಪ್ ಇರುವಂಥದ್ದು, ಅದೇ ರೀತಿ ಹೈದರಾಬಾದ್ ಅಂದರೆ ಸ್ಟಾರ್ ಮಿಂಟ್ ಶೇಪ್ ಇರುವಂಥದ್ದು. ಅದಲ್ಲದೆ ಕೂಡ ಎಮ್ ಮಿಂಟ್ ಮಾರ್ಕ್ನ ಕಾಯಿನ್ಗಳು ಕೂಡ ಪ್ರೂಫ್ ಸೆಟ್ಗಳಲ್ಲಿ ನಿಮಗೆ ದೊರಕುತ್ತವೆ. ಎಮ್ ಮಿಂಟ್ ಮಾರ್ಕ್ ಮುಂಬೈ ಮಿಂಟಿಂದ ಬಂದಿರುವಂಥದ್ದು, ಅದು ಪ್ರೂಫ್ ಸೆಟ್ಗಳಲ್ಲಿ, ಅದರ ಬೆಲೆ ಒಂದು ಸಾವಿರ ರೂಪಾಯಿ ಇರುವಂಥದ್ದು. ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋದು ಬೇಡ. ಸೊ ಕೇವಲ ಕಾಮನ್ ಸರ್ಕ್ಯುಲೇಷನಲ್ಲಿ ಇರುವಂತಹ ನಾಣ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಕಾಯಿನ್ ಏನಿದೆ ಬೈಮೆಟಾಲಿಕ್, ಎರಡು ಮೆಟಲ್ಗಳಿಂದ ಎರಡು ಮೆಟಲ್ಗಳಿಂದ ಮಾಡಿರುವಂಥದ್ದು. ಸೆಂಟ್ರಲ್ ಇರುವಂಥದ್ದು ನಿಮಗೇನು ಈ ಸ್ಟೈನ್ಲೆಸ್ ಸ್ಟೀಲ್ ಥರ ಕಾಣುತ್ತೆ, ಅದು ಸ್ಟೈನ್ಲೆಸ್ ಸ್ಟೀಲ್ ಅಲ್ಲ, ಕಾಪರ್ ಮತ್ತು ನಿಕಲಿಂದ ಮಾಡಿರುವಂಥದ್ದು. ಅದೇ ರೀತಿ ಈ ಸುತ್ತಲೂ ಇರುವಂತಹ ರಿಂಗ್ ಏನಿದೆ ಅದು ಅಲ್ಯೂಮಿನಿಯಂ ಮತ್ತು ಬ್ರಾನ್ಸಿಂದ ಮಾಡಿರುವಂಥದ್ದು ಈ ಒಂದು ನಾಣ್ಯ. ಮತ್ತು ಈ ಹತ್ತು ರೂಪಾಯಿ ನಾಣ್ಯಗಳಲ್ಲಿ ಮೊದಲ ಬಾರಿಗೆ ಬೈಮೆಟಾಲಿಕ್ ಎರಡು ಮೆಟಲ್ಗಳನ್ನು ಯೂಸ್ ಮಾಡಿರುವಂಥದ್ದು. ಡೆಫಿನೆಟಿವ್ ಸೀರೀಸಲ್ಲಿ ಆದ ನಂತರ ಕೊಮೊಮರೇಟಿವ್ ಸೀರೀಸ್ನಲ್ಲಿ ಕೂಡ ಅದನ್ನೇ ಮುಂದುವರಿಸಲಾಗಿರುವಂಥದ್ದು. ಸಿಲ್ವರ್ ಜುಬಿಲಿ ಅಂಗವಾಗಿ ಅಂದರೆ ಏನು? ಸಿಲ್ವರ್ ಜುಬಿಲಿ ಅಂದರೆ ಏನು? ಐವತ್ತನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಯಾವುದರದು ಮಾತಾ ವೈಷ್ಣೋದೇವಿಯವರ ಶ್ರೈನ್ ಬೋರ್ಡ್, ಆ ಬೋರ್ಡ್ ಟೆಂಪಲ್ನ ಬೋರ್ಡ್ ಏನಿದೆ ಅದರ ಐವತ್ತನೇ ವರ್ಷದ ವಾರ್ಷಿಕ ವಾರ್ಷಿಕೋತ್ಸವ ಸಿಲ್ವರ್ ಜುಬಿಲಿ ಅಂಗವಾಗಿ ಈ ಒಂದು ನಾಣ್ಯ ಬಿಡುಗಡೆ ಆಗಿರುವಂಥದ್ದು. ನೀವು ನೋಡ್ಬೋದು ಇಲ್ಲಿ ಎರಡು ಸಾವಿರದ ಹನ್ನೆರಡು, ಅದೇ ರೀತಿ ಇಲ್ಲಿ ಕಡೆ ಸಿಲ್ವರ್ ಜುಬಿಲಿ ಅಂತ ಬರೆದಿರುವಂಥದ್ದು. ಸೊ ಈ ಕಾಯಿನ್ನ ಹಿಂದ್ಗಡೆ ಅಶೋಕ ಸ್ತಂಭ ಹಾಗೆ ಹತ್ತು ರೂಪಾಯಿ ಅಂತ ಬರೆದಿರುವಂಥದ್ದು. ಅದೇ ರೀತಿ ಮುಂದೆಗಡೆ ಶ್ರೀ ಮಾತಾ ವೈಷ್ಣೋದೇವಿಯವರು ಸಿಂಹದ ಮೇಲೆ ಕುಳಿತಿರುವಂತಹ ಸುಂದರವಾದಂತಹ ಪೋರ್ಟ್ರೇಟ್ ಇರುವಂಥದ್ದು ನೀವು ಗಮನಿಸ್ತಾ ಇರ್ಬೋದು. ಈ ಒಂದು ನಾಣ್ಯ ಈ ಒಂದು ದೇವರು ಇರುವಂಥದ್ದು, ಈ ದೇವಿ ಇರುವಂತಹ ಒಂದು ಕಾರಣಕ್ಕಾಗಿಯೇ ಜನರು ಏನು ತಿಳ್ಕೊತಾರೆ, ಇದೊಂದು ಈ ನಾಣ್ಯ ತುಂಬ ಇಂಪಾರ್ಟೆಂಟ್ ನಾಣ್ಯ ಅಂತ ಹೇಳ್ಬಿಟ್ಟು ತಮ್ಮ ಮನೆಗಳಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡೋದು ಅದೆಲ್ಲ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ನಾವು ಅದರ ಬಗ್ಗೆ ಏನು ಕಮೆಂಟ್ ಮಾಡೋಕ್ಕಾಗೋದಿಲ್ಲ. ಮತ್ತು ಈ ಒಂದು ನಾಣ್ಯ ಎಲ್ಲ ಬೇರೆ ಬೇರೆ ಯೂಟ್ಯೂಬರ್ಸು ಇದಕ್ಕೆ ಹೆಚ್ಚಿನ ಬೆಲೆ ಇದೆ, ಲಕ್ಷ ಲಕ್ಷ ಬೆಲೆ ಬಾಳುತ್ತೆ ಅಂತ ಹೇಳಿ ಜನಗಳನ್ನ ನಂಬಿಸಿ ಮೋಸ ಮಾಡ್ತಾ ಇದ್ದಾರೆ. ಆ ರೀತಿ ಯಾವುದೇ ಒಂದು ಬೆಲೆ ಇರುವುದಿಲ್ಲ. ನಾರ್ಮಲ್ ನಾರ್ಮಲ್ ವ್ಯಾಲ್ಯೂ ಅಂದರೆ ಒಂದು ಈ ಒಂದು ಕಾಯಿನ್ ನನ್ನ ಹತ್ರ ಏನಿದೆ ಅದು U N C condition coin. ಈ ಒಂದು ಕಂಡೀಷನಲ್ಲಿ ಈ ಒಂದು ನಾಣ್ಯದ ಬೆಲೆ ಇಪ್ಪತ್ತು ರೂಪಾಯಿ ಇರುವಂಥದ್ದು. ಅದೇ ರೀತಿ ನೀವು ನೋಡ್ಬೋದು ಇಲ್ಲಿ ಎಕ್ಸ್ಟ್ರಾ ಫೈನ್ನ ಒಂದು ಕಾಯಿನ್ ಇರುವಂಥದ್ದು, ಎಕ್ಸ್ಟ್ರಾ ಫೈನ್ ಫೈನ್ ಕಂಡೀಷನ್ನ ಕಾಯಿನ್. ಇದು ಇದ್ರ ಮುಖ ಬೆಲೆಗಿಂತ ಎರಡು ರೂಪಾಯಿ ಜಾಸ್ತಿ, ಹನ್ನೆರಡರಿಂದ ಹದಿಮೂರು ರೂಪಾಯಿ ಬೆಲೆ ಬಾಳುತ್ತೆ. ಇನ್ನೊಂದು almost U N C A U N C coin ಇರುವಂಥದ್ದು, ಇದು ಹದಿನೈದು ರೂಪಾಯಿ ಬೆಲೆ ಇರುವಂಥದ್ದು. ಇಷ್ಟೇ ಈ ನಾಣ್ಯದ ಬೆಲೆ. ಈ ಒಂದು ನಾಣ್ಯದ ತೂಕ ಸುಮಾರು ಏಳು ಪಾಯಿಂಟ್ ಏಳು ಒಂದು ಗ್ರಾಮ್ ಇರುವಂಥದ್ದು. ಅದೇ ರೀತಿ ಈ ಒಂದು ನಾಣ್ಯದ ಸುತ್ತಳತೆ ಏನಿದೆ ಅದು ಇಪ್ಪತ್ತೇಳು ಎಮ್ ಎಮ್ ಇರುವಂಥದ್ದು. ಅದೇ ರೀತಿ ಈ ಒಂದು ನಾಣ್ಯದ ಥಿಕ್ನೆಸ್ ಏನಿದೆ ಅದು ಒಂದು ಪಾಯಿಂಟ್ ಎಂಟು ಎಮ್ ಎಮ್ ಇರುವಂಥದ್ದು. ಮತ್ತು ಈ ಒಂದು ನಾಣ್ಯದ ಎಡ್ಜಸ್ ಏನಿದೆ ಅದು ಪ್ಲೇನ್ ಎಡ್ಜು ನೋಡ್ಬೋದು, ಯಾವುದೇ ರೀತಿಯ ಸೆಕ್ಯೂರಿಟಿ ಎಡ್ಜಸ್ ಇಲ್ಲ, ಪ್ಲೇನ್ ಎಡ್ಜ್ ಇರುವಂಥದ್ದು. ಮತ್ತು ಒಂದು ನಿಮ್ಮ ಇನ್ಫಾರ್ಮೇಷನ್ಗೆ ನಾನು ಹೇಳ್ತಾ ಇರುವಂಥದ್ದು ಏನಂದರೆ, ಈ ಥರ ಯಾವುದೇ ಒಂದು ಫೇಕ್ ನ್ಯೂಸ್ಗಳನ್ನು ನಂಬಬೇಡಿ. ಯಾವುದೇ ನಾಣ್ಯಗಳಿಗೆ ಈ ಥರದ ಹತ್ತು ರೂಪಾಯಿ ವೈಷ್ಣೋದೇವಿ ಕಾಯಿನ್ ಇರ್ಬೋದು, ಅದೇ ರೀತಿ ಐದು ರೂಪಾಯಿ ಮಾತಾ ವೈಷ್ಣೋದೇವಿಯವರ ಕಾಯಿನ್ ಇರ್ಬೋದು, ಸಾಮಾನ್ಯ ಸರ್ವೇ ಸಾಮಾನ್ಯವಾಗಿರುವಂತಹ ಕಾಣ್ಯ ನಾಣ್ಯಗಳು ಯಾವುದೇ ರೀತಿಯ ಹೆಚ್ಚಿನ ಬೆಲೆ ಇರುವುದಿಲ್ಲ. ಯಾವುದೇ ರೀತಿಯ ನೀವು ಆಶೆ ಆಸೆಯ ಅಂಶಗಳಿಗೆ ಬಲಿಯಾಗಿ ಹೆಚ್ಚು ಬೆಲೆ ಇದೆ ಅಂತ ಹೇಳಿ ಮೋಸ ಹೋಗೋದನ್ನು ಮಾಡಬೇಡಿ. ಸೊ ಇದಾಗಿತ್ತು ಈ ಒಂದು ಒಂದು ಹತ್ತು ರೂಪಾಯಿ ನಾಣ್ಯದ ವಿಶೇಷತೆ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನಷ್ಟು ನಾಣ್ಯಗಳ ಬಗ್ಗೆ ಹೆಚ್ಚಿನ ವಿಡಿಯೋ ಒಂದು ಡೀಟೇಲ್ಸ್ನ ತಿಳ್ಕೊಳ್ಳೋಣ. ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.